ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ನಿಮಗೆ ಆಲ್ರೆಡಿ ಈಗ ಗೊತ್ತಿದೆ, RRBಯಲ್ಲಿ ಗ್ರೂಪ್ ಡಿ ಹುದ್ದೆಗಳಿಗೆ ಸಂಬಂಧಿಸಿದಂತೆ 32,438 ಹುದ್ದೆಗಳಿಗೆ ಸಂಬಂಧಿಸಿದಂತೆ ಕಾಲಾಗಿದೆ. ಅದೇ ರೀತಿ ಅರ್ಜಿ ಸಲ್ಲಿಸಲು ಕೂಡ ಪ್ರಾರಂಭವಾಗಿದೆ. ಅರ್ಜಿ ಸಲ್ಲಿಸಲು 23ನೇ ತಾರೀಕಿಂತ ಮುಂದಿನ ದಿನದ ಜನವರಿ 23ರಿಂದ ಫೆಬ್ರವರಿ 22ರವರೆಗೂ ಕೂಡ ಟೈಮ್ ಇರ್ತದೆ. ಅಂದ್ರೆ ಬರೋಬ್ಬರಿ ಒಂದು ತಿಂಗಳು ಟೈಮ್ ಇರ್ತದೆ. ಇದರಲ್ಲಿ ಎಲ್ಲರೂ ಕೂಡ ನೀವು ಹೋಗಿ ಅರ್ಜಿಯನ್ನು ಸಲ್ಲಿಸ್ಬೋದು. ಹಾಗಿದ್ರೆ ಅರ್ಜಿ ಸಲ್ಲಿಸಬೇಕಾದ್ರೆ ಏನೇನೆಲ್ಲ ಡಾಕ್ಯುಮೆಂಟ್ಸ್ ಬೇಕಾಗ್ತವ? ಸ್ನೇಹಿತರೆ, ಒಂದು ವೇಳೆ ನಿಮ್ಮ ಹತ್ರ ಏನಾದರೂ ಈ ಡಾಕ್ಯುಮೆಂಟ್ಸ್ ಇಲ್ಲಪ್ಪ ಅಂದ್ರೆ ನಿಮ್ಮದು ಅರ್ಜಿ ಕೂಡ ರಿಜೆಕ್ಟ್ ಆಗ್ತದೆ. ಒಂದು ವೇಳೆ ನೀವೇನಾದರೂ ಈ ಹುದ್ದೆಗಳಿಗೆ ಆಯ್ಕೆ ಆದರೂ ಕೂಡ ಇಲ್ಲಿ ನಿಮಗೆ ಜಾಬ್ ಸಿಗಲ್ಲ ಅಂತಲೇ ಹೇಳ್ಬೋದು. ಆಲ್ರೆಡಿ ಪಾಸ್ ಆಗಿರ್ತಾರೆ ಎಕ್ಸಾಮ, ಅದರ ಡಾಕ್ಯುಮೆಂಟ್ಸ್ ವೆರಿಫಿಕೇಷನಲ್ಲಿ ಫೇಲ್ ಆಗ್ತಾರೆ. ಅದಕ್ಕಾಗಿ ಮೊದಲಿಗೆ ಅರ್ಜಿ ಸಲ್ಲಿಸುವ ಮುನ್ನ ಪ್ರತಿಯೊಬ್ಬರು ಕೂಡ ಈ ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನ ತೆಗೆಸಿಕೊಳ್ಳಿ. ಬನ್ನಿ, ಹಾಗಿದ್ರೆ ಆ ಡಾಕ್ಯುಮೆಂಟ್ಸ್ ಯಾವ್ಯಾವಂತ ನೋಡ್ಕೊಂಬರೋಣ.
ಸ್ನೇಹಿತರೆ, ನೀವೇನಾದ್ರೂ RRB group D ಹುದ್ದೆಗಳಿಗೆ ಸಂಬಂಧಿಸಿದಂತೆ, ಅದೇ ರೀತಿ SSC GDಗೆ ಸಂಬಂಧಿಸಿದ ಸ್ಟಡಿ ನಡೆಸ್ತಿದ್ರೆ ಈ ನೋಟ್ಸ್ ನಿಮಗೆ ತುಂಬಾ ಉಪಯುಕ್ತ ಆಗುತ್ತೆ ಸ್ನೇಹಿತರೆ. ಹೌದು ಸ್ನೇಹಿತರೆ, SSC GD ಮತ್ತು RRB group D ಹುದ್ದೆಗಳಿಗೆ ಸಂಬಂಧಿಸಿದಂತೆ ಸಂಪೂರ್ಣವಾದ ನೋಟ್ಸ್ಗಳು ಕೂಡ ಸಿಗ್ತಾವೆ. ಸಿಲೆಬಸ್ ಅಲ್ಲಿ ಏನಿದೆ ಎಲ್ಲ ನೋಟ್ಸ್ಗಳು ಸಿಗ್ತಾವೆ. ಸ್ನೇಹಿತರೆ, ಮೊದಲಿಗೆ ಸಿಲೆಬಸ್ ಅಲ್ಲಿ ಏನಿದೆ ಅಂತ ನೋಡೋದಾದ್ರೆ, ಜನರಲ್ ಸೈನ್ಸ್ಗೆ 25 ಮಾರ್ಕ್ಸ್ಗಳು ಇರ್ತವೆ, 25 ಕ್ವಶನ್. ಮ್ಯಾಥಮೆಟಿಕ್ಸ್ 25 ಕ್ವಶನ್ಗಳು ಇರ್ತವೆ. ಅದೇ ರೀತಿ ಜನರಲ್ ಇಂಟೆಲಿಜೆನ್ಸ್ ಅಂಡ್ ರೀಸನಿಂಗ್ ಸಂಬಂಧಿಸಿದಂತೆ 30 ಪ್ರಶ್ನೆಗಳು ಇರ್ತವೆ. ಜನರಲ್ ಅವೇರ್ನೆಸ್ ಮತ್ತು ಕರೆಂಟ್ ಅಫೇರ್ಸ್ಗೆ ಸಂಬಂಧಿಸಿದಂತೆ 20 ಪ್ರಶ್ನೆಗಳು ಇರ್ತವೆ. ಒಟ್ಟು 100 ಅಂಕಗಳಿಗೆ ಸಂಬಂಧಿಸಿದಂತೆ ಇಲ್ಲಿ ಎಕ್ಸಾಮ್ ಇರ್ತದೆ. ಸ್ನೇಹಿತರೆ, ಇಲ್ಲಿ ಜನರಲ್ ಸೈನ್ಸ್ಗೆ ಸಂಬಂಧಿಸಿದಂತೆ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರಕ್ಕೆ ಸಂಬಂಧಿಸಿದಂತೆ, ಅದೇ ರೀತಿ ವಿಜ್ಞಾನ ಏನೇನೆಲ್ಲ ಆವಿಷ್ಕಾರಗಳು ಇದಕ್ಕೆ ಸಂಬಂಧಿಸಿದಂತೆ ನೋಟ್ಸ್ ಕೂಡ ಇರ್ತದೆ. ಅದೇ ರೀತಿ ನಿಮಗೆ ಜನರಲ್ ಇಂಟೆಲಿಜೆನ್ಸ್ ಅಥವಾ ರೀಸನಿಂಗ್ ಸಂಬಂಧಿಸಿದಂತೆ ನೋಟ್ಸ್ ಇದೆ. ಸ್ನೇಹಿತರೆ, ಇಲ್ಲಿ ನೀವು ರೀಸನಿಂಗ್ ಅಲ್ಲಿ ನೋಡ್ಕೋಬಹುದು. ರೀಸನಿಂಗ್ ಅಲ್ಲಿ ಒಂದು ಕ್ವಶನ್ಗೆ ಸಂಬಂಧಿಸಿದ ಏನಾದರೂ ಕ್ವಶನ್ ಬಂತಂದ್ರೆ ಅಲ್ಲಿ 7ರಿಂದ 8 ಟೈಪ್ ಮೆಥಡ್ದಾಗ ಎಲ್ಲ ಪ್ರಶ್ನೆಗಳನ್ನ ಸಾಲ್ವ್ ಮಾಡಿರ್ತಾರೆ. ನಿಮಗೆ ಯಾವ ಮೆಥಡ್ ಇಷ್ಟ ಆಗ್ತದೆ ನೋಡಿ ಅಥವಾ ಈಸಿ ಆಗ್ತದೆ ನೋಡಿ, ಆ ಮೆಥಡ್ ಅಲ್ಲಿ ನೀವು ಪ್ರಶ್ನೆಗಳನ್ನ ಸಾಲ್ವ್ ಮಾಡ್ಕೋಬಹುದು. ಯಾಕಪ್ಪ ಅಂದ್ರೆ ಇಲ್ಲಿ ಒಂದೇ ಮೆಥಡ್ ಅನ್ನು ತಿಳಿಸೋದ್ರಿಂದ ನಿಮಗೆ ಸರಿಯಾಗಲ್ಲ. ಅದಕ್ಕಾಗಿ ಆಲ್ಮೋಸ್ಟ್ ಒಂದು 7ರಿಂದ 8 ಮೆಥಡ್ಗಳು ಇರ್ತವೆ. ಆ ಮೆಥಡ್ ಅಲ್ಲಿ ನಿಮಗೆ ಯಾವ್ದು ಸರಳ ಅನಿಸುತ್ತೆ ಆ ಮೆಥಡ್ ಅನ್ನು ಯೂಸ್ ಮಾಡಿ ಕೂಡ ನೀವು ಪ್ರಾಕ್ಟೀಸ್ ಅನ್ನ ಮಾಡುವಂತ ನೋಟ್ಸ್ಗಳು ಕೂಡ ಇರ್ತವೆ. ಅದೇ ರೀತಿ ಮ್ಯಾಥಮೆಟಿಕ್ಸ್ಗೆ ಸಂಬಂಧಿಸಿದಂತೆ ನೋಟ್ಸ್ ಇರ್ತದೆ. ಅದೇ ರೀತಿ ಕರೆಂಟ್ ಅಫೇರ್ಸ್ಗೆ ಸಂಬಂಧಿಸಿದಂತೆ ನೋಟ್ಸ್ ಕೂಡ ಇರ್ತದೆ. ಇಲ್ಲಿ ನೋಡ್ಬೋದು, ಕರೆಂಟ್ ಅಫೇರ್ಸ್ಗೆ ಸಂಬಂಧಿಸಿದ ನೋಟ್ಸ್ ಅನ್ನು ಕೊಡ್ತಾರೆ. ಜನರಲ್ ಆಗಿ ಏನೆಲ್ಲ ಬೇಕು ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಇವು ಕೂಡ ನೋಟ್ಸ್ಗಳು ಸಿಗ್ತಾವೆ. ಸ್ನೇಹಿತರೆ, ಇದ್ರ ಜೊತೆಗೆ 50 ಸೆಟ್ ನಿಮ್ಮದು RRB group D ಹುದ್ದೆಗಳಿಗೆ ಸಂಬಂಧಿಸಿದಂತೆ, SSC GDಗೆ, RPF ಸಂಬಂಧಿಸಿದಂತೆ ಪ್ರತಿಯೊಂದು ಕೂಡ ಈ ನಿಮಗೆ ಎಕ್ಸಾಮ್ಗೆ ಯೂಸ್ ಆಗುವಂತ 50ಕ್ಕಿಂತ ಹೆಚ್ಚಿನ ಓಲ್ಡ್ ಕ್ವಶನ್ ಪೇಪರ್ಗಳು ಇರುವ PDF ಅನ್ನು ನಿಮಗೆ ಉಚಿತವಾಗಿ ಕೂಡ ನೋಡ್ತಾರೆ, ಕೊಡ್ತಾರೆ. ಸ್ನೇಹಿತರೆ, ಈ ನೋಟ್ಸಿನ ಬೆಲೆ ಬಂದು ಮೊದಲಿಗೆ 1000 ರೂಪಾಯಿಗೆ ನೀಡ್ತಾ ಇದ್ರು. ಈಗ ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೂ ಕೂಡ ಯೂಸ್ ಆಗಲಿ ಅಂತ ಕೇವಲ 200 ರೂಪಾಯಿಗೆ ಈ ನೋಟ್ಸ್ಗಳನ್ನು ನೀಡ್ತಾರೆ. ಇದು ಬಂದು ನಮ್ಮ ಗಣರಾಜ್ಯೋತ್ಸವ ನಿಮಿತ್ತವಾಗಿ ಲಿಮಿಟೆಡ್ ಆಫರ್ ಕೂಡ ಇರ್ತದೆ. ಯಾರಿಗೆಲ್ಲ ಈ ನೋಟ್ಸ್ ಬೇಕು, ಆದಷ್ಟು ಈ ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸಿ ಈ ನೋಟ್ಸ್ ಅನ್ನು ಪಡೆಯಬಹುದಾಗಿರ್ತದೆ. ಸ್ನೇಹಿತರೆ, ಈ ನೋಟ್ಸ್ ಅನ್ನ ಬಳಸಿ ಅದರಲ್ಲೂ ಮತ್ತೆ ಇಲ್ಲಿ ಓಲ್ಡ್ ಕ್ವಶನ್ ಪೇಪರ್ ಮಿನಿಮಮ್ ಅಂದ್ರೆ ಒಂದು 30ರಿಂದ 60% ವರೆಗೂ ಕೂಡ ಕ್ವಶನ್ಗಳು ಕೂಡ ರಿಪೀಟ್ ಆಗಿರ್ತಾವೆ. ನೀವು ಓಲ್ಡ್ ಕ್ವಶನ್ ಪೇಪರ್ ಅನ್ನ ರೆಫರ್ ಮಾಡೋದ್ರಿಂದ ಜಾಸ್ತಿ ಸ್ಕೋರ್ ಅನ್ನ ಮಾಡಬಹುದು. ಈ ನೋಟ್ಸ್ ಅನ್ನ ಬಳಸಿ ಕೂಡ ನೀವು ಇಲ್ಲಿ 80ರಿಂದ 85ಕ್ಕಿಂತ ಹೆಚ್ಚಿನ ಸ್ಕೋರ್ ಅನ್ನು ಕೂಡ ಇಲ್ಲಿ ಮಾಡಬಹುದಾಗಿರ್ತದೆ. ಸ್ನೇಹಿತರೆ, ಈ ನೋಟ್ಸ್ ಏನಾದರೂ ಬೇಕಾಗಿತ್ತಂದ್ರೆ ಕೆಳಗಡೆ ಕಾಣುವ ನಂಬರ್ ಅನ್ನು ಸಂಪರ್ಕಿಸಿ ಈ ನೋಟ್ಸ್ ಅನ್ನ ಪಡೆಯಬಹುದಾಗಿರ್ತದೆ.
ಸ್ನೇಹಿತರೆ, ಡಾಕ್ಯುಮೆಂಟ್ಸ್ ಏನೇನು ಬೇಕಂತ ನೋಡಿದರೆ ಮೊದಲಿಗೆ ಆಧಾರ್ ಕಾರ್ಡ್ ಬೇಕಾಗ್ತದೆ. ಸ್ನೇಹಿತರೆ, ಇಲ್ಲಿ ಪ್ರತಿಯೊಬ್ಬ ನಾಗರಿಕನ ಕೂಡ, ನಮ್ಮ ಭಾರತೀಯ ಪ್ರಜೆ ಆಗಿದ್ರೆ ಪ್ರತಿಯೊಬ್ಬರದ್ದು ಕೂಡ ಆಧಾರ್ ಕಾರ್ಡ್ ಇರ್ತದೆ. ಆ ಆಧಾರ್ ಕಾರ್ಡಲ್ಲಿ ನಿಮ್ಮದು SSLC ಅಂಕಪಟ್ಟಿಯಲ್ಲಿ ಏನು ಹೆಸರಿದೆಲ್ಲ ಅದೇ ರೀತಿ ಇರ್ಬೇಕು. ಏನಾದರೂ ಹೆಸರು ಸ್ಪೆಲ್ಲಿಂಗ್ ಮಿಸ್ಟೇಕ್ ಇತ್ತಂದ್ರೆ ಹೋಗಿ ತಿದ್ದಿಸ್ಕೊಂಡು ಬನ್ನಿ. ಯಾಕಂದ್ರೆ ಇನ್ನೂವರೆಗೂ ಕೂಡ ಟೈಮ್ ಅದ. ಈಗ ಕೇವಲ 3ರಿಂದ 4 ದಿವಸ ಆತು ಕೇವಲ ಸ್ಟಾರ್ಟ್ ಆಗಿ ಅರ್ಜಿ ಸಲ್ಲಿಸೋಕೆ. ಇನ್ನೂ ಒಂದು ಮಂತ್ ಟೈಮ್ ಇರ್ತದೆ. ಅದು ಏನೇನೆಲ್ಲ ಡಿಫ್ರೆನ್ಸ್ ಆಗಿತ್ತಪ್ಪ ಅಂದ್ರೆ, SSLC ಅಂಕಪಟ್ಟಿಯಲ್ಲಿಂದ ಡೇಟ್ ಆಫ್ ಬರ್ತ್ ಬಂದು ಹಿಂಗೆ 5/8/2002 ಅಂತ ಈ ರೀತಿ ಇರ್ತದೆ. ಅದೇ ಇಲ್ಲಿ ಆಧಾರ್ ಕಾರ್ಡಲ್ಲಿ ಇರ್ತದೆ ಏನು ಕೇವಲ 2002 ಅಂತೇಳಿ. ಈ ರೀತಿ ಏನಾದರೂ ನಿಮ್ಮದು ಇತ್ತಪ್ಪ ಅಂದ್ರೆ ಆದಷ್ಟು ಹೋಗಿ SSLC ಅಂಕಪಟ್ಟಿಯನ್ನು ತೆಗೆದುಕೊಂಡು ಹೋಗಬೇಕಾಗ್ತದೆ. ಅದರಲ್ಲಿ ಯಾವ ರೀತಿ ಸ್ಪೆಲ್ಲಿಂಗ್ ಇದೆ, ಸ್ಪೆಲ್ಲಿಂಗು ಕೂಡ ಇಂಪಾರ್ಟೆಂಟ್ ಆಗಿರ್ತದೆ. ಇಲ್ಲಿ ಒಬ್ಬ ಅಭ್ಯರ್ಥಿಗೆ ತೆಗೆದುಕೊಳ್ಳೋದಾದ್ರೆ ರಮೇಶ್ ಅಂತ ಹೆಸರು ಇರ್ತದೆ ಒಂದು. ಇದರಲ್ಲಿ ಬರೀ ಕೇವಲ RAME ಅಷ್ಟ ಮಾಡಿ SH ಬರೆದಿರ್ತಾರೆ. ಆದರೆ SSLC marks ಕಾರ್ಡಲ್ಲಿ ಏನಿರ್ತದೆ, RAMESHA ಇರ್ತದೆ. ಈ ರೀತಿ ಸ್ಪೆಲ್ಲಿಂಗ್ ಕೂಡ ಮಿಸ್ಟೇಕ್ ಆಗಿರ್ತವೆ. ಅದಕ್ಕಾಗಿ SSLC marks ಕಾರ್ಡಲ್ಲಿ ಯಾವ ರೀತಿ ಇರ್ತದೆ ಆ ರೀತಿ ನಿಮ್ಮದು ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡಿಸಿ. ನೆಕ್ಸ್ಟು OBC certificate, ಅದೇ ರೀತಿ SC ST ಅವರಿಗೆ ಕಾಸ್ಟ್ ಇನ್ಕಮ್ ಆಗಿರ್ಬೋದು, EWS ಅಭ್ಯರ್ಥಿಗಳ EWS certificate, EWS ಆಗಿರ್ಬೋದು ಅಥವಾ SC ST ಅವರಿಗೆ ಆಗಿರ್ಬೋದು. ಸ್ನೇಹಿತರೆ, ಇದು ಪ್ರತಿಯೊಂದು ಕೂಡ ಇಂಗ್ಲೀಷ್ನಲ್ಲಿ ಇರಬೇಕಾಗ್ತದೆ. ಸೆಂಟ್ರಲ್ ಗೌರ್ಮೆಂಟ್ ಡಾಕ್ಯುಮೆಂಟ್ಸ್ ಬೇಕಾಗ್ತಾವಲ್ಲ, ಇವೇನೋ ಇಂಗ್ಲೀಷಲ್ಲೇ ಇರಬೇಕು. ಆಲ್ಮೋಸ್ಟ್ SC ST ಅವ್ರದ್ದೆಲ್ಲ ಈಗ ಆಲ್ರೆಡಿ ಇಂಗ್ಲೀಷಲ್ಲೇ ಇರ್ತಾವೆ. ಆದರೆ OBC ಅಭ್ಯರ್ಥಿಗಳದ್ದು ಏನಿರ್ತಾವೆ ಆಲ್ರೆಡಿ ಕನ್ನಡದಾಗೂ ಇರ್ತಾವೆ. ಅದೇ ಇದರಲ್ಲಿ OBC ಫಾರ್ಮಲ್ಲಿ ಗೌರ್ಮೆಂಟ್ ಆಫ್ ಇಂಡಿಯಾ ಅಂತ ಬರೆದಿರೋದು ಇರಬೇಕಾಗ್ತದೆ. ಪ್ರತಿಯೊಬ್ಬರು ಕೂಡ ಈಗೇನಾದರೂ OBC form ಇಲ್ಲಪ್ಪ ಅಂದ್ರೆ OBC form ತೆಗೆಸ್ಕೊಂಡು ಬರಬೇಕು. ನಿಮ್ದು ಏನಾದರೂ OBC ಎದಕ್ಕೆ ಬೇಕಪ್ಪ ಅಂದ್ರೆ ಇಲ್ಲಿ ನಿಮ್ಮ ಜನರಲ್ ಕ್ಯಾಟಗರಿಗೆ GMಗೆ ಒಂದು ಸ್ಕೋರ್ ಬಂದು ಒಂದು 75 ಕೂತಿತ್ತಪ್ಪ ಅಂದ್ರೆ ನಿಮ್ಮದು OBCದಲ್ಲಿ 72, 73 ಇದ್ರ ಒಳಗಡೆ ಕಮ್ಮಿ ಕಂದಿರ್ತದೆ. ಜನರಲ್ಗೆ ಮತ್ತು OBCಗೆ ಒಂದು 2ರಿಂದ 3 ಅಥವಾ ಮೇಮೆ 4-5 ಮಾರ್ಕ್ಸ್ ಒಳಗೆ ಕೂಡ ಕಡಿಮೆ ನಿಂದಿರೋ ಸಾಧ್ಯತೆ ಇರ್ತದೆ. ಅದೇ ರೀತಿ SC ST ಅವ್ರಿಗೂ ಕೂಡ ಕಡಿಮೆ ನಿಂದಿರ್ತದೆ. ಅದಕ್ಕಾಗಿ ನೀವು ಏನಿಲ್ಲ ಅಂದ್ರೂ ನಡೀತದೆ. ಇವು OBC ಇಲ್ಲ ಅಂದ್ರೆ ನಿಮ್ದು ಮೀಸಲಾತಿ ಸಿಗಲ್ಲ, ಅಂದರೆ ನೀವು ಜಾಸ್ತಿ ಪರ್ಸೆಂಟೇಜನ್ನು ಮಾಡಬೇಕಾಗ್ತದೆ. ನಿಮ್ದು ಏನಾದರೂ ಇವು OBC form ಇಲ್ಲ, SC ST form ಇಲ್ಲ, EWS ಇಲ್ಲ ಅಂದ್ರೆ ಸ್ಕೋರ್ ಕೂಡ ತುಂಬ ಹೈ ಮಾಡಬೇಕಾಗ್ತದೆ. ಯಾಕಂದ್ರೆ ನೀವು ಜನರಲಲ್ಲಿ ಆಯ್ಕೆ ಆಗಬೇಕು, ಮಿನಿಮಮ್ ಅಂದ್ರೆ ಒಂದು 75+ ಆದರೂ ಕೂಡ ಮಾಡಬೇಕಾಗ್ತದೆ. ಅದಕ್ಕಾಗಿ ಇಲ್ಲಿ ಸ್ವಲ್ಪ ಏನಾದರೂ ಕನ್ಸೆಷನ್ ಬೇಕು, ನಮ್ಮ ಮೀಸಲಾತಿ ಬೇಕಪ್ಪ ಅಂದ್ರೆ ಇವೆಲ್ಲ ಫಾರ್ಮನ್ನು ನೀವು ಯಾವ ಅಭ್ಯರ್ಥಿಗಳಾಗಿರ್ತೋ ಆ ಅಭ್ಯರ್ಥಿ ಹೋಗಿ ತೆಗೆಸ್ಕೊಳ್ಬೋದಾಗಿರ್ತದೆ. ಇನ್ನು ಅದೇ ರೀತಿ ಅಪ್ರೆಂಟಿಸ್, ಇದು ITI ಅಭ್ಯರ್ಥಿಗಳಿಗೆ ಬೇಕಾಗ್ತದೆ. ಅದರಲ್ಲೂ ರೈಲ್ವೆ ಇಲಾಖೆಯಲ್ಲಿ ನೀವು ಒಂದು ವರ್ಷ ಅಪ್ರೆಂಟಿಸನ್ನು ಮಾಡಿರಬೇಕು. ಅದು ಸೆಂಟ್ರಲ್ ಗೌರ್ಮೆಂಟ್ ರೈಲ್ವೆದಲ್ಲಿ ಆದ್ರೆ ಮಾತ್ರ ಆಗ್ತದೆ, ಉಳ್ಕೆದಕ್ಕೆ ಆಗಲ್ಲ. ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಕೂಡ ಅಪ್ರೆಂಟಿಸ್ ಇರ್ತಾವೆ, ಅಲ್ಲಿ ಕೂಡ ಹೋಗಿ ಒಂದಿಷ್ಟು ಮಂದಿ ಜಾಯ್ನ್ ಆಗಿ ಮಾಡಿರ್ತಾರೆ. ಆದರೆ ಇದು ರೈಲ್ವೆ ಇಲಾಖೆಗೆ ಸಂಬಂಧಿಸಿದಂತೆ ಯೂಸ್ ಆಗಲ್ಲ. ಇನ್ನು ಮತ್ತೆ SSLC ಅಭ್ಯರ್ಥಿಗಳು ಕೇಳಕ್ಕೆ ಹೋಗ್ಬೇಡ್ರಿ, ನಮಗೂ ಇದೇನಾರ ಬೇಕಂತ. SSLC ಮೇಲೆ ಅರ್ಜಿ ಸಲ್ಲಿಸೋರಿಗೆ ಇದು ಯಾವುದೇ ಏನು ಯೂಸ್ ಆಗಲ್ಲ. ಇದು ಕೇವಲ ITIದವರಿಗೆ. ITIದಲ್ಲಿ ಕೂಡ ಇದು ITI ಮುಗಿಸಿ ಕೂಡ ಕೆಲವು ಅಭ್ಯರ್ಥಿಗಳು SSLC ಮೇಲೆ ಕೂಡ ಅಪ್ಲೈನ ಮಾಡ್ಬೋದು. ಯಾಕಪ್ಪ ಅಂದ್ರೆ ಇದು ITIದಲ್ಲಿ ಇದನ್ನು ಅಪ್ರೆಂಟಿಸ್ ಅಂತ ಯಾಕೆ ಇಟ್ಟಾರಪ್ಪ ಅಂದ್ರೆ ಅವರಿಗೆ ಇಲ್ಲಿ ಹೆಚ್ಚಿಗೆ ಪೋಸ್ಟ್ಗಳು ಇರ್ತಾವೆ. ನಿಮಗೆ ಇಲ್ಲಿ SSLC ಅವರಿಗೆ ಈಗ 500 ಪೋಸ್ಟ್ ಇದ್ದು ಅಂದ್ರೆ ಇದು ಓಲಾರ್ ಎಲ್ಲರಿಗೆ SSLC ಅರ್ಜಿ ಸಲ್ಲಿಸೋರಿಗೆ 500 ಪೋಸ್ಟ್ ಇರ್ತಾವೆ. ಅದರಲ್ಲಿ ಕೇವಲ ಈಗ ನಮ್ದು ಹುಬ್ಬಳ್ಳಿದ ತೊಗೋಕತ್ತೀನಿ ನಾನು. ಹುಬ್ಬಳ್ಳಿಯಲ್ಲಿ ಒಂದು 101, 102 ಪೋಸ್ಟ್ ಅದಾವೆ, ಇಲ್ಲಿ 503 ಅದಾವೆ. ಇದು ಎಲ್ಲರಿಗೂ SSLC ಅಭ್ಯರ್ಥಿಗಳಿಗೆ ಬೇಕಾಗ್ತದೆ. ಅಂದರೆ ಎಲ್ಲರಿಗೂ ಕೂಡ ಇದು ಕೇವಲ 500 ಪೋಸ್ಟು. ಇಲ್ಲಿ ಕೇವಲ ITI ಮುಗಿಸಿ ಅಪ್ರೆಂಟಿಸ್ ಮುಗಿಸಿದವ್ರಿಗೆ ಮಾತ್ರ ಅಂತೇಳಿ 100ಕ್ಕಿಂತ ಹೆಚ್ಚಿನ ಪೋಸ್ಟ್ಗಳು ಇರ್ತಾವೆ. ಅಂದರೆ ಇಲ್ಲಿ ಕಡಿಮೆ ಪಾಯಿಂಟ್ ಇರ್ತದೆ. ಇಲ್ಲಿ ನಿಮ್ಮದು 70-80 ಸ್ಕೋರ್ ಮಾಡಿದವ್ರಿಗೆ ಮಾತ್ರ ಹುದ್ದೆ ಸಿಗುವ ಚಾನ್ಸ್ ಇರ್ತದೆ. ಆದರೆ ಇಲ್ಲಿ ITI ಮುಗಿಸಿ ಅಪ್ರೆಂಟಿಸ್ ಕೇವಲ ಮಿನಿಮಮ್ ಮಾರ್ಕ್ಸ್ ಏನಿದೆ, SC ST ಅಭ್ಯರ್ಥಿಗೆ 30% ಇದೆ ಅಲ್ಲ, 30 ಅಂಕ. ಅದೇ ರೀತಿ OBC ಅಭ್ಯರ್ಥಿಗೆ 40 ಇದೆ. ಇದಕ್ಕಿಂತ ಸ್ವಲ್ಪ 40 41 ಸ್ಕೋರ್ ಮಾಡಿದ್ರು ಕೂಡ ನೀವು ಇಲ್ಲಿ ITIನ ಪಾಸಾದ, ಅಪ್ರೆಂಟಿಸ್ ಅಲ್ಲಿ ಪಾಸಾದ ಅಭ್ಯರ್ಥಿಗಳಿಗೆ ಜಾಬ್ ಸಿಗ್ತದೆ. ಇನ್ನು ಬ್ಯಾಂಕ್ ಡೀಟೇಲ್ಸ್ ಕೂಡ ಬೇಕಾಗ್ತದೆ. ಬ್ಯಾಂಕ್ ಡೀಟೇಲ್ಸ್ ಎದಕ್ಕೆ ಬೇಕಪ್ಪ ಅಂದ್ರೆ ಸ್ನೇಹಿತರೆ, ನೀವು ಇಲ್ಲಿ ಅರ್ಜಿ ಸಲ್ಲಿಸುವಾಗ 500 ರೂಪಾಯಿನ ಪೇ ಮಾಡಿರ್ತೀರ. ಇಲ್ಲಿ ನಮ್ಮ ಇಲಾಖೆಯವರು 500ನ ತಾವೇ ತೆಗೆದುಕೊಳ್ಳಲ್ಲ. ನೀವು ಎಕ್ಸಾಮನ್ನು ಅಟೆಂಡ್ ಮಾಡಿದ್ರಂದ್ರೆ ಉಳಿದ 400 ರೂಪಾಯಿ ಏನದಲ್ಲ, OBC ಅಭ್ಯರ್ಥಿಗಳು ಹೇಳಕತ್ತೀನಿ, ಉಳಿದ 400 ರೂಪಾಯಿ ಏನದಲ್ಲ ಹೊಳ್ಳಿ ನಿಮ್ಗೆ ಅಕೌಂಟಿಗೆ ಹಾಕ್ತಾರೆ. ಇಲ್ಲಿ SC ST ಅಭ್ಯರ್ಥಿಗೆ 250 ರೂಪಾಯಿ ಇದೆ, ಅದು ಉಳಿದು ಕೂಡ ಇಲ್ಲಿ ಅವರಿಗೆ ಒಂದು 10% ಅಥವಾ 50 ರೂಪಾಯಿನ ತೆಗೆದುಕೊಂಡಾದರೂ ಇಲ್ಲ ಅಥವಾ ಫ್ರೀ ಆದರೂ ಕೂಡ ಅವರಿಗೆ ಒಳ್ಳೆ ಅಮೌಂಟನ್ನು ಕೂಡ ಹಾಕ್ತಾರೆ. ಅದಕ್ಕಾಗಿ ಇಲ್ಲಿ ಬ್ಯಾಂಕ್ ಡೀಟೇಲ್ಸನ್ನು ಕೂಡ ಒಯ್ಬೇಕಾಗ್ತದೆ. ಇನ್ನು SSLC marks card, SSLC marks ಕಾರ್ಡ್ನ ಎಲ್ಲರ ಕಡೆ ಇದ್ದೇ ಇರ್ತದೆ. ಇದ್ರ ಮೇಲೆ ಇದನ್ನು ಅರ್ಜಿ ಸಲ್ಲಿಸಬೇಕಾಗಿರ್ತದೆ. SSLC marks ಕಾರ್ಡ್ನಲ್ಲಿ ಯಾವ ರೀತಿ ಹೆಸರಿರುತ್ತೆ ನೋಡಿ, ಆಧಾರ್ ಕಾರ್ಡಲ್ಲಿ ಅದೇ ರೀತಿ ಇರಬೇಕು. OBC form ಆಗಿರ್ಬೋದು, SC ST form ಆಗಿರ್ಬೋದು, EWS ಆಗಿರ್ಬೋದು, ಒಟ್ಟು ಸ್ಪೆಲ್ಲಿಂಗ್ ಕೂಡ ಆಗಿರ್ಬೋದು, ಅದೇ ರೀತಿ ಇರಬೇಕಾಗ್ತದೆ. ಇನ್ನು SSLC ಮುಗಿಸಿ ITI ಮುಗಿಸಿದ ಅಭ್ಯರ್ಥಿಗಳು, ಈ ಸೆಕೆಂಡ್ ಇಯರ್ ಮುಗಿಸಿದ ಮತ್ತು ಡಿಗ್ರಿ ಮುಗಿಸಿದ ಅಭ್ಯರ್ಥಿಗಳು ನಿಮ್ದು ಏನಾದರೂ ಮುಗಿದಿತ್ತಪ್ಪ ಅಂದ್ರೆ ನೀವು ಕೂಡ ಅವ್ನು ತೆಗೆದುಕೊಂಡು ಹೋಗಿ ಅವನು ಕೂಡ ಅಲ್ಲಿ ಅಪ್ಲೋಡ್ ಮಾಡಬೇಕಾಗ್ತದೆ. ಎದಕ್ಕೆ ಅಪ್ಲೋಡ್ ಮಾಡಬೇಕಪ್ಪ ಅಂದ್ರೆ ನಿಮಗೆ ಮುಂದೆ ಈ ಹುದ್ದೆಗಳಲ್ಲಿ ಆಯ್ಕೆ ಆದ ನಂತರ ನಿಮಗೆ ಏನಾದರೂ ಹೆಚ್ಚಿನ ಪೋಸ್ಟ್ ಪ್ರಮೋಷನ್ ಏನಾದರೂ ಬೇಕಾಗಿತ್ತಪ್ಪ ಅಂದ್ರೆ ITI, PUC ಆಗಿರ್ಬೇಕು ಅಥವಾ ಡಿಗ್ರಿ ಆಗಿರ್ಬೇಕು, ಅಂಥ ಅಭ್ಯರ್ಥಿಗಳಿಗೆ ಪ್ರಮೋಷನ್ನ ಕೊಡ್ತಾರೆ. ನೀವು ಕೇವಲ SSLC ಮೇಲೆ ನಂದು SSLC ಮುಗಿದತಿ ಮತ್ತು ಅದ್ರ ಜೊತೆ ಆಲ್ಮೋಸ್ಟ್ ಈಗ ಎಲ್ಲರೂ SSLC ಮುಗಿಸಿರಂದ್ರೆ PUC ಅಥವಾ ITI ಅಥವಾ ಡಿಗ್ರಿಯನ್ನು ಮುಗಿಸೇ ಇರ್ತೀರಿ. ಅದಕ್ಕಾಗಿ ಏನೇನೆಲ್ಲ ಮುಗಿಸಿರ್ತೀರಿ ನೋಡಿ, ಅವ್ನು ಫಾರ್ಮ್ ತೊಗೊಂಡು ಹೋಗಿ ಅಲ್ಲಿ ಅಪ್ಲೋಡ್ ಮಾಡಿ. ಇದರಿಂದ ನಿಮ್ಗೆ ಮುಂದೆ ನೀವು ಹುದ್ದೆಗಳಲ್ಲಿ ಆಯ್ಕೆ ಆದ ನಂತರ ಪ್ರಮೋಷನ್ಗಳು ಸಿಗ್ತಾವ. ತಿಳಿತಲ್ಲ ಸ್ನೇಹಿತರೆ? ಈ ನೋಟ್ಸ್ಗಳು, ಸಾರಿ, ಈ ಡಾಕ್ಯುಮೆಂಟ್ಸ್ಗಳು ನಿಮ್ಗೆ ಭಾಳ ಇಂಪಾರ್ಟೆಂಟ್ ಆಗಿರುತ್ತೆ. ಎಲ್ಲ ಡಾಕ್ಯುಮೆಂಟ್ಸನ್ನು ತೆಗಿಸಿಕೊಳ್ಳಿ. ಒಂದು ಏನಾದರೂ ನಿಮ್ಮ ಕಡೆ ಈ ಡಾಕ್ಯುಮೆಂಟ್ಸ್ ಇಲ್ಲಪ್ಪ ಅಂದ್ರೆ ಪ್ರತಿಯೊಬ್ಬರು ಕೂಡ ಈಗ ಹೋಗಿ ನಿಮ್ದು ಡಾಕ್ಯುಮೆಂಟ್ಸನ್ನು ತೆಗಿಸಿಕೊಳ್ಳಿ. ಇದು OBC ಅನ್ನೋದು ಎಲ್ಲರಿಗೂ ಸ್ವಲ್ಪ ಡೌಟ್ ಆಗಿರ್ತದೆ. ಈ OBCದು 2A ಅಭ್ಯರ್ಥಿಗಳಿಗೆ ಇಲ್ಲಿ ಹೇಳ್ತ ನೋಡ್ರಿ, SC ST ಬಿಟ್ಟ ಉಳಿದ ಅಭ್ಯರ್ಥಿಗಳೇನಿರ್ತಾರೆ ಎಲ್ಲರೂ ಕೂಡ OBCಯಲ್ಲೇ ಆಗ್ತಾರೆ. ಅದಕ್ಕಾಗಿ ಒಟ್ಟರು ಕೂಡ OBC ಫಾರ್ಮನ್ನು ತೆಗೆಸಬೇಕಾಗ್ತದೆ. OBC ಫಾರ್ಮನ್ನು ತೆಗಿಸಿ. ಮತ್ತು ಜನರಲ್ ಕ್ಯಾಟಗರಿ ಇದ್ದವರು OBC ಆಗಲ್ಲ, ಇದು ನಿಮಗೆ ಗೊತ್ತಿರಲಿ. ಒಮ್ಮೆ ನಿಮ್ಮ ಹತ್ತಿರದ ವಿಲೇಜ್ ಅಕೌಂಟ್ ಅಥವಾ ತಹಶೀಲ್ದಾರ್ ಕೇಂದ್ರಕ್ಕೆ ಹೋಗಿ ಕೇಳಿದ್ರೆ ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಸಿಗ್ತದ. ನಿಮ್ಮದು ಬೆಸ್ಟಪ್ಪ ಅಂದ್ರೆ ಗ್ರಾಮ ಲೆಕ್ಕಾಧಿಕಾರಿ ಕಡೆ ಹೋದ್ರೆ ಎಲ್ಲ ಡೀಟೇಲ್ಸ್ ಕೂಡ ಸಿಗ್ತದೆ. ತಲಾಟಿ ಅಂತ ಕರೀತಾರ.
ತಲಾಟಿ ಕಡೆ ಹೋದರೆ ಇದಕ್ಕೆ ಸಂಬಂಧಿಸಿದಂತೆ ಎಲ್ಲ ಮಾಹಿತಿ ಕೂಡ ಇರ್ತಾವೆ. ಅವ್ರ ಕಡೆ ಹೋಗಿ ಎಲ್ಲ ಮಾಹಿತಿಯನ್ನು ಸ್ಪಷ್ಟವಾಗಿ ತೆಗೆದುಕೊಂಡು ನಂತರ ನೀವು ಅಪ್ಲಿಕೇಶನನ್ನು ಏನೇನೆಲ್ಲ ಎಲ್ಲಿ ಸಿಗ್ತಾವೋ ಅವರೆಲ್ಲ ಡೀಟೇಲನ್ನು ಕೊಡ್ತಾರೆ. ನಮ್ಮ ಬಾಗಲಕೋಟೆಯಲ್ಲಿರುವ ಅಭ್ಯರ್ಥಿಗಳಿಗೆ ಬೆಸ್ಟಪ್ಪ ಅಂದ್ರೆ ನೀವು ಉಪ ತಹಶೀಲ್ದಾರ್ ಮಿನಿ ವಿಧಾನಸೌಧ ಬಾಗಲಕೋಟೆ ನವನಗರದಾಗ ಅಲ್ಲಿ ಏನಿದೆಲ್ಲ ಅಲ್ಲಿ ಇವು ಎಲ್ಲ ಇದು ಫಾರ್ಮ್ ಸಿಗ್ತಾವೆ. ಈ ಫಾರ್ಮನ್ನು ತೆಗೆದುಕೊಂಡು ನಿಮ್ಮದು ಹುಬ್ಬಳ್ಳಿಯಲ್ಲಿ ಇರ್ತದೆ, ಅಲ್ಲಿ ಹುಬ್ಬಳ್ಳಿಯಲ್ಲಿ ಹೋಗಿ ನೀವು ಅಪ್ಲಿಕೇಶನನ್ನು ಹಾಕಿ ನೀವು OBC ಫಾರ್ಮನ್ನು ತೆಗೆಸಿಕೊಳ್ಬೋದು. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ RRB ಮತ್ತು SSC GDಗೆ ಸಂಬಂಧಿಸಿದಂತೆ ಏನಾದರೂ ನೋಟ್ಸ್ ಬೇಕಾಗಿತ್ತಪ್ಪ ಅಂದ್ರೆ ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸಿ ನೋಟ್ಸನ್ನು ಪಡೆದುಕೊಳ್ಳಬಹುದು. ನಾನು ಆಲ್ರೆಡಿ ನೋಟ್ಸ್ ಎಲ್ಲಿ ಸಿಗ್ತಾವಂತ ಆಲ್ರೆಡಿ ಈಗ ನಂಬರನ್ನು ಕೂಡ ಮೆನ್ಷನ್ ಮಾಡೀನಿ. ಅಲ್ಲಿ ಹೋಗಿ ನೀವು ಸ್ವಲ್ಪ ವಿಡಿಯೋ ಫಸ್ಟ್ ಇಂತ್ರ ನೋಡಿ ಅಲ್ಲಿ ನೋಟ್ಸನ್ನು ತೆಗೆದುಕೊಳ್ಬೋದಾಗಿರ್ತದೆ. ಸ್ನೇಹಿತರೆ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.